ಸರ್ಕಾರಿಗೆ ಆಡಳಿತ ಇರುವಂಥ ವ್ಯವಸ್ಥೆಗಳಲ್ಲಿ ಶಾಸಕರ ಮೇಲೆ, ವಿಪಕ್ಷದ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದನ್ನ ಕಂಡಿದ್ದೇವೆ.
ಬಿಡ ಬಿಡ ಪುನಿ ಪುನಿ ಬಿಡ.
ಆದರೆ ಅಕ್ಷರಶಃ ಇವತ್ತು ಕರ್ನಾಟಕದಲ್ಲಿ ct ರವಿಯನ್ನು ಅಕ್ರಮವಾಗಿ
ಇಲ್ಲ
ಫೀಡ್ ಹೋಗ್ತದೆ,
ಬಂಧಿಸುವುದರ ಮೂಲಕ,
ಹೋಗ್ತದೆ, ಲೈವ್ ಹೋಗ್ತದೆ, ವಿಜುವಲ್ಸ್ ಹೋಗ್ತದೆ.
ನನ್ನ ಫೀಡ್ ಹೋಗ್ತದೆ, ಬಿಡು ಬಿಡು ಬಿಡು, ಸಾಕು.
ಶಾಸಕರೊಬ್ಬನ ಹಕ್ಕಿಗೆ ಚ್ಯುತಿ ತರುವುದರ ಮೂಲಕ, ಶಾಸಕರ ಮೇಲೆ ದೌರ್ಜನ್ಯ ಮಾಡುವುದರ ಮೂಲಕ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಕರ್ನಾಟಕ ಇವತ್ತು ಕೈ ಇಟ್ಟಿರುವುದನ್ನು ನಮಗೆ ನೋಡಲಿಕ್ಕೆ ಅವಕಾಶಗಳಾಗಿದೆ. ನೋವಿನ ಸಂಗತಿ ಅಂದರೆ, ಒಬ್ಬ ಮಾಜಿ ಮಂತ್ರಿಯನ್ನ, ಮೇಲ್ಮನೆಯ ಶಾಸಕನನ್ನ ಸಂಜೆ 6 ಗಂಟೆಗೆ ಭಯೋತ್ಪಾದಕರನ್ನ ಹಿಡಿಯುವ ರೀತಿಯಲ್ಲಿ ಹಿಡಿದು ಹೊತ್ತೊಯ್ದವರನ್ನ ಬಂಧನ ಮಾಡಿ ಇಡೀ
ಯೋಗಿ ಹಿಂದೆ ಬಾ ಸ್ವಲ್ಪ, ಯೋಗಿ ಹಿಂದೆ ಬಾ ಸ್ವಲ್ಪ.
ರಾತ್ರಿ ಯಾವ ಕಡೆಯೂ ಕೂಡ ಅವರಿಗೆ ವಿಶ್ರಾಂತಿಗಾಗಲಿ ಅಥವಾ ಬಂಧನಕ್ಕಾಗಲಿ ಅವಕಾಶಗಳನ್ನು ಕೊಡದೆ ವಾಹನದಲ್ಲೇ ಸುತ್ತಾಡಿಸಿ, ನಂತರ ಪೊಲೀಸರು ಕೇಳಿದ್ರೆ ಪೊಲೀಸರು ಹೇಳಿದ್ರಂತೆ, ಅವರ ಭದ್ರತೆಗೋಸ್ಕರ ನಾವು ಅವ್ರನ್ನ ವಾಹನದಲ್ಲಿ ಸುತ್ತಾಡಿಸ್ತಾ ಇದ್ದೇವೆ ಅಂತೇಳಿ. ಅಂದರೆ ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡಲಿಕ್ಕೆ ಆಗದೇ ಇರುವಷ್ಟರ ಮಟ್ಟಿಗೆ ಕರ್ನಾಟಕದ ಪೊಲೀಸರು ವಿಫಲವಾದಂಥ ಒಂದು ಆಡಳಿತ ಆಯ್ತಾ, ಅಥವಾ ಶಾಸಕರೊಬ್ಬನನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಷ್ಟು ಕರ್ನಾಟಕ ಸರ್ಕಾರ ವಿಫಲ ಆಗುವಂಥ ಒಂದು ದುರಂತ, ಆಡಳಿತಾತ್ಮಕವಾದಂಥ ದುರಂತ ಈ ಸರ್ಕಾರಕ್ಕೆ ಬಂತ ಅನ್ನುವಂಥ ಪ್ರಶ್ನೆಗಳು ಕರ್ನಾಟಕದ ಜನರನ್ನು ಕಾಡುವಂಥ ಪರಿಸ್ಥಿತಿಗಳಿದೆ.
ಲೈವ್.
ಮೊನ್ನೆ ಸಭಾಪತಿಯವರ ಜೊತೆಯಲ್ಲೂ ನಾನು ಮಾತಾಡಿದೆ. ಸಭಾಪತಿಯವರು ಅಧಿಕೃತವಾದ ಅವರ ಹೇಳಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ನಾನು ಇಡೀ ಪ್ರಕರಣಗಳನ್ನು ನೋಡಿದಾಗ ಎಲ್ಲೂ ಕೂಡ ಕೆಟ್ಟ ಶಬ್ದ ಹೇಳಿದಂಥ ಮಾಹಿತಿಗಳು ನನಗೆ ಲಭ್ಯವಾಗಿಲ್ಲ ಅಂತೇಳಿ ಸಾರ್ವತ್ರಿಕವಾಗಿ ಅವರು ಪ್ರಕಟಣೆ ಕೊಟ್ಟಿದ್ದಾರೆ. ಸರ್ಕಾರ ಏನು ಹೇಳುತ್ತೆ ಅನ್ನೋದನ್ನು ಕೇಳುವಂಥ ಕುತೂಹಲ ಇಡೀ ರಾಜ್ಯದ ಜನತೆಗಿದೆ. ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸ್ತೇನೆ, ನೀವು ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡಿದವರು, ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆ ಭಾಷಣ ಮಾಡೋರು, ಬೇಷರತ್ತಾಗಿ ಸರ್ಕಾರ ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ, ಶಾಸಕರ ಹಕ್ಕುಚ್ಯುತಿ ಏನೇನಾಗಿದೆ ಅವರೆಲ್ಲರ ಮೇಲೆ, ಇದಕ್ಕೆ ಯಾರ್ಯಾರು ಕಾರಣರಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ರಾಜಕೀಯ ಪಕ್ಷವಾಗಿ ನಾವು ಒತ್ತಾಯ ಮಾಡ್ತೇವೆ.